ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಹಾಗೂ ಗಾಯಗೊಂಡಿದ್ದ ಕುಟುಂಬಕ್ಕೆ ಪರಿಹಾರ ನೀಡಲು ವಿಳಂಬ ಮಾಡಿದ ಹಿನ್ನೆಲೆ ಪಾಂಡವಪುರ ನ್ಯಾಯಾಲಯದ ಆದೇಶದಂತೆ KSRTC ಸಂಸ್ಥೆಯ ಎರಡು ಬಸ್ಗಳನ್ನು ವಕೀಲರ ಸಮ್ಮುಖದಲ್ಲಿ ನ್ಯಾಯಾಲಯದ ಸಿಬ್ಬಂದಿಗಳು ಜಪ್ತಿ ಮಾಡಿರುವ ಪ್ರಸಂಗ ನಡೆದಿದೆ. ಪಾಂಡವಪುರ ಪಟ್ಟಣದ ಐದು ದೀಪ ವೃತ್ತದಲ್ಲಿ ಕಳೆದ 2022 ಸೆಪ್ಟೆಂಬರ್ 21ರಂದು KSRTC ಬಸ್ ಹಾಗೂ ಬೈಕ್ ನಡುವೆ ಅಪಘಾತ ಸಂಭವಿಸಿತ್ತು. ಈ ಅಪಘಾತದಲ್ಲಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದು, ಹಿಂಬದಿ ಸವಾರನಿಗೆ ತೀವ್ರ ಸ್ವರೂಪದ ಗಾಯವಾಗಿತ್ತು. ಅಪಘಾತ ಸಂಬಂಧ ಪಾಂಡವಪುರ ನ್ಯಾಯಾಲಯದ ಆದೇಶದಂತೆ ಮೃತಪಟ್ಟ ಕುಟುಂಬ ಹಾಗೂ ತೀವ್ರ ಗಾಯಗೊಂಡಿದ್ದ ಕುಟುಂಬಕ್ಕೆ ಒಟ್ಟು 60 ಲಕ್ಷ ಪರಿಹಾರ ನೀಡಬೇಕೆಂದು ಆದೇಶ ನೀಡಲಾಗಿತ್ತು. KSRTC ಸಂಸ್ಥೆ ಪರಿಹಾರ ನೀಡದೆ ವಿಳಂಬ ಮಾಡಿದ ಕಾರಣ ಪಾಂಡವಪುರ ಬಸ್ ಡಿಪೋದಿಂದ ನ್ಯಾಯಾಲಯ ಆದೇಶದಂತೆ ಎರಡು ಬಸ್ ಜಪ್ತಿ ಮಾಡಲಾಗಿದೆ.
ಪಾಂಡವಪುರ ಪೈಲಟ್ ಸರ್ಕಲ್ನಲ್ಲಿ ಬಸ್ಸು ಮತ್ತು ಬೈಕ್ಗೆ ಮುಖಾಮುಖಿ ಡಿಕ್ಕಿಯಾಗಿ ಆ ಬೈಕ್ನಲ್ಲಿ ಚಾಲನೆ ಮಾಡುತ್ತಿದ್ದ ವಸಂತರಾಜ್ರವರು ಮರಣ ಹೊಂದಿದ್ದು ಹಾಗೂ ಹಿಂಬದಿ ಸವಾರ ಮಂಜುನಾಥ್ರವರು ತೀವ್ರ ಸ್ವರೂಪವಾದ ಗಾಯಗೊಂಡಿರ್ತಾರೆ. ಹೀಗೆ ಅವರ ವಿರುದ್ಧ, KSRTC ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಿ ಹಾಗೂ ಅವರ ವಿರುದ್ಧ ಪರಿಹಾರ ಕೋರಿ ಘನ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಘನ ನ್ಯಾಯಾಲಯವು ಮೃತ ವಸಂತರಾಜ್ರವರ ವಾರಸುದಾರರಿಗೆ 30 ಲಕ್ಷ ರುಗಳನ್ನು ಪರಿಹಾರದ ಹಣವನ್ನು ಹಾಗೂ ಗಾಯಾಳು ಮಂಜುನಾಥ್ರವರಿಗೆ 20 ಲಕ್ಷ ಪರಿಹಾರ ಹಣವನ್ನು ನ್ಯಾಯಾಲಯ ಆದೇಶಿಸಿರುತ್ತೆ. ಅದೇ ರೀತಿ ನ್ಯಾಯಾಲಯದ ಆದೇಶ 2023ರಲ್ಲಿ ಆದೇಶವಾದ ನಂತರ 2025 ಇಲ್ಲಿಯ ತನಕನೂ KSRTCಯ ಎದುರುದಾರರು ಯಾವುದೇ ರೀತಿಯ ಪರಿಹಾರವನ್ನು ಕಟ್ಟದ ಕಾರಣ ಈ ದಿನ ನ್ಯಾಯಾಲಯದ ಆದೇಶದಂತೆ ನ್ಯಾಯಾಲಯದ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಈ ದಿನ ಎರಡು ಬಸ್ಗಳನ್ನು, KSRTC ಎರಡು ಬಸ್ಗಳನ್ನು ಜಪ್ತಿ ಮಾಡಿ ನ್ಯಾಯಾಲಯದ ಆದೇಶಕ್ಕೆ ತಂದು ನಿಲ್ಲಿಸಿರ್ತೀವಿ.